ಎಂಕುಲು ಮಣಂತ್ಯಾರ್ದೈತೆ ಪೋವೊಂದುಲ್ಲ.
ಆ.
ಜಪ್ಪ ಕಲ್ಲೇರಿಗೆ ಅದು ಪೋಪುನಗೆ ಧರ್ಮಸ್ಥಳ.
ಊರಾಗೆ? ಊರಾಗೆ?
ಮನ್ಮನೆಲ್ಲಡೆ ನೆಯ್ಯಿ ಉಂಟು ಪೋಪುನ.
ಆ ಎಂಕ್ಲ ಸಿದ್ದರಾಮಯ್ಯನ ಫ್ರೀ ಬಸ್ ಇತ್ತಲ್ಲ, ಪೋಂದಿಜ್ಜ?
ಎಂಕುಲು ಸಿದ್ದರಾಮಯ್ಯನ ಫ್ರೀ ಬಸ್ ಇತ್ತಲ್ಲ, ಎಂಕುಲು ಐಟು ಪೋಂದಿಜ್ಜ.
ದಾಯೆಗೆ?
ದಾಯ ಪಂಡ ಎಂಕುಲು ಆತ ದಾನೆ ಸಸಾರ ಅವಳು.
ಆ ಏರ್ ಪೂರ ಪೋಂದುಲ್ಲ ಇನೆ ಪನಿ.
ಇತ್ತೆ ನಮ್ಮ ಐತಿರಿ ಅದು ಬೊಕ್ಕ ಒಂಜಿ ಸಂಗಡಿ.
ಆ ಪೂರ ಪೋಂದು.
ಆ, ಒಂಜಿ ಮರ್ಮಯೆ ಮರ್ಮಯೆ.
ಪೋಂದುಲ್ಲ ಇನೆ?
ಓ.
ಲೆತೊಂದು ಪೋಂದುಲ್ಲ ಇನೇರು ಈರೆ?
ಪೋಪುನ.
ಅಪ್ಪತ್ತಿಗೆನ ಹೆಚ್ಚಿನ ಎರಡು ಸಾವಿರ
ಸಿದ್ದರಾಮಯ್ಯನ ಅಯ್ಯೋ, ಬುಕ್ಕದ ಆಯ್ತಾ ದಿಕ್ಕು ಬುಕ್ಕದ ಆಟ ಬಿಡ್ತಿದ್ದ.
ಸಿದ್ದರಾಮಯ್ಯನ ಎರಡು ಸಾವಿರ ಬುಡ್ದು ಎಂಕ್ಲನೆ ಖರ್ಚು ಮಂತದ್ದು ಪೋಂದುಲ್ಲ. ದೂರ ಎಂಕ್ಲನೆ ಖರ್ಚು ಮಂತದ್ದು.
ಇಲ್ಲಡೆ ಪೋರೆ ನಮ್ಮ ಖರ್ಚು ಬಂದದ್ದು ಪೋಂದುಲ್ಲ.
ಅಂದ್ ಅಕ್ಕೊತ್ತಿಗೆ ಖರ್ಚು ಅಂತಂದ್ರೆ ಪೋಂದುಲ್ಲ.
ಓಮಿನಿ ಓಮಿನಿ ಒಯ್ತೆ ಹೋದ ಐತೆ ಹೋಗ್ಬಿಡೆ.
ಚಾಟಕ ಚೂಟಕ ನಿನ್ನ ಕಂಡರೆ ನಂಗೆ ಬಲು ಚುಟು ಚುಟು.
ಎಂಚಿನ?
ಅಕ್ಕ ಟಕ ಮಕ್ಕ ಟಕ ಚಾಟಕ ಚೂಟಕ ನಿನ್ನ ಕಂಡರೆ ನಂಗೆ ಬಲು ಚುಟು ಚುಟು.
ನೆನಕೆಲ್ಲಿ ನೆನಕೆಲ್ಲಿ ಆನ್ಸರ್ ಎಂತ?
ಹಸಿರು ಮರದಲ್ಲಿ ಬಸರು.
ಹುಣಸೆಹಣ್ಣು.
ಅವು ಒಂದು.
ಮಲ್ಲಿಗೆ.
ಮಲ್ಲಿಗೆ. ಊರೆಲ್ಲ ಹರಡಿದೆ, ಕೋನಲ್ಲಿ ಮಲಗಿದೆ. ಊರೆಲ್ಲ ಹರಡಿದೆ, ಕೋನಲ್ಲಿ ಮಲಗಿದೆ.
ಮಲ್ಲಿಗೆನೆ.
ಇದು ಮೈಪ.
ಹಾಗೆ ಅಂದೆಲ್ದಾಗಿ ಇದಿನೇನ್ ಬ್ಯಾರಿ ಜಾಮೀನ್.
ಆನ್ಸರ್?
ಅತ್ತೆಲ್ದಾಗ ಅಂದೆಲ್ದಾಗಿ ಇದಿನೇನ್ ಬ್ಯಾರಿ ಜಾಮೀನ್.
ಹಾ.
ತೇವು ಕಿರ್ಮುನೆಕ್ ಅಮ್ಮನ ವರ್ಣ ಕಿರ್ಮುಡಿ ಇಂದು.
ಚಿಟ್ಟೆ ಹಕ್ಕಿಯ.
ಮುರಾನಿ ಮದುವೆಯಲ್ಲಿ ಸಾಧಾರಣ
ಹಕ್ಕಿಗೆ.
ಆ ಬರೀ ಚಿಟ್ಟೆ ಹಕ್ಕಿ.
ನೆಲ್ಲಿ.
ಎಂಚಿನವು? ನೆಲ್ಲಿಕಾಯಿ. ಚಂದ್ರಕಾಲ್ನಿ ಪಲ್ಲೆಂಜಿ.
ಸೊಂಡಿಲುಂಡು ಆನೆತ್ತು.
ಮರ.
ಸೊಂಡಿಲುಂಡು ಆನೆತ್ತು.
ಎಂಚಿನೇ ಕ್ವಶನ್? ಅಕ್ಕಲಿಗೆ.
ಮುಕ್ಕಣ್ಣಿಗೆ.
ಎಂಚಿನ ಆನ್ಸರ್?
ಅಡಿಕೆ.
ಅಡಿಕೆ.
ತೆಂಗು.
ಸೊಂಡಿಲು ಉಂಡು, ಸೊಂಡಿಲು ಉಂಡು ಆನೆತ್ತು, ರೆಕ್ಕೆ ಉಂಡು ಪಕ್ಕಿ ಹತ್ತು, ನೀರೊಂದು ಕುದುರೆ ಹತ್ತು.
ಆನ್ಸರ್ ಆನ್ಸರ್ ತಲಕಾಯ ತಲಕಾಯಿ.
ಅದು.
ಬುಕ್ಕ ಕೇನೇನಾ? ಅವು
ಕ್ರಂಜಿ.
ಕ್ವಶನ್.
ಉದ್ದದನ್ನೇ ಗಾಲ ಪಾಡ್ದೆ.
ಎಂಚಿನ ಆನ್ಸರ್?
ಆತ ಲತ್ತಂಡೆ ಲತ್ತಂಡೆ.
ಪಲ್ಲೆದಿಕ್ಕಿ ಪಲ್ಲೆ ಎಂಚಿನ ಕ್ವಶನ್?
ಒಟ್ಟಪ್ಪು ನಾಗೇರು ಒಟ್ಟುನಾಗ ಕೈಸಟಿ ನಾಗೇರು ಕೈ ನೀರೇರು, ಕೈಸಟಿ ನಾಗೇರು ಕೈ ನೀರಿನಾಗ ಕುಡ್ಪಿನ ರಾಜವು ಪೋವಂಡೇರು. ಕುಡ್ಪಿನ ರಾಜವು ಪೋವನ್ನಾಗ ಕಂಕಣ ಬಟ್ಟಲು ಬುರಂಡೇರು. ಕಂಕಣ ಬಟ್ಟಲು ಬುರನಾಗ ಬೇರುಂಡು ಜಲಕ ಆವಂಡೇರು. ಬೇರುಂಡು ಜಲಕ ಆವನ್ನಾಗ ಜಲಕದ ಗುಂಡಿಗೆ ಬೂರಂಡೇರು. ಆಯ್ತಾ ಆಯ್ತಾ ಬನ್ನಿ.
ಆನ್ಸರ್ ಎಂಚಿನಿ?
ಸೇಮದ ಬೇರು ಪಾರ್ದು ಪಕ್ಕಿ ಪಾರ್ದು ಪಕ್ಕಿ ಬರ ಬರ್ತಾರೆ ತೀರುಜಿ ಅಂತ ಬಂದ ಕೈ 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 ಅವು ಏಟು ಮಾಡ್ತನ್ನ.
ಆನ್ಸರ್ ಎಂಚಿನ?
ಮೂಲು ಎಂಕ್ಲ ಪೊಂಜೊನಕುಲು ಸೇರೊಂದು ಆನ್ ಡ್ರೈವರ್ ಒಂಜಿ ಬುಡ್ನ ಮಾತ ಪೊಂಜೊನಕುಲು ಸೇರೊಂದು ಒಂಜಿ ಗಾಡಿಡ್ ಮದಿಮಲ್ಲೆಡ್ ನೆಯ್ತ ಕಾರ್ಯಕ್ರಮಗ್ ಅಂದ್ ಪೋವೊಂದುಲ್ಲ. ಪೋವೊಂದಿತ್ತು ಲೆಕ್ಕನೆ ಸಾಮಾನ್ಯವಾದ್ ಪೊಂಜೊನಕುಲು ಪಾತೆರ್ನ ಎಂಚಿನ ಬೇತೆ ಬೇತೆ ವಿಷಯಗಳೇನು ಪಾತೆರ್ಪ. ಆಂಡ ಎಂಕ್ಲ ಮುಲ್ಪ ಉಂಡತೆ ಪೋವೊಂದಿತ್ತು ಲೆಕ್ಕನೆ ಎದುರು ಕತೆ ಐಕ್ ಉತ್ತರ ಪಂಡೊಂದು ತೆಲ್ತೊಂದು ಪೂರ ಪೋವೊಂದಿತ್ತ. ಪೋವೊಂದಿತ್ತು ಲೆಕ್ಕ ಇಂಚಿನ ಸೋಕುದ ಸೀನರಿಲು ತಿಕ್ಕೆ ಎಂಕ್ಲೆಗ್. ಅಲ್ಲಲ್ಲು ಈ ರೀತಿ ಶಂಕದ ತಿರ್ತು ಫುಲ್ಲು ನೀರು ಬರ್ಸ ಬೇತೆ ಬರೋಂದಿತ್ತುಂಡು. ಪಿದಯಿ ತೂನ ಪಚೆ ಪಚ್ಚೆ ಮೂಲು ತೂಲೆ ನೇತ್ರಾವತಿ ಘಟ್ಟಂದು ಧರ್ಮಸ್ಥಳದ ಮೀಪುನ ಅಲ್ಲು ಫುಲ್ ನೀರು. ಇಂಚ ಐನು ತೂವೊಂದಿತ್ತು ಲೆಕ್ಕನೆ ಐನ ಬಗ್ಗೆನೇ ಪಾತೆರೊಂದು ಪೋಯೋ. ಅವೆಂಚಿನ ಒಂಜಿ ಬೇತೆನೇ ಲೋಕೊಡು ಪ್ರಯಾಣ ಮಂತೊಂದಿತ್ತು ಲೆಕ್ಕ ಆವೊಂದಿತ್ತುಂಡು. ಎಂಕ್ಲವೇ ಲೋಕೊ ತೆಲಿತೊಂದು ಐನ ಬಗ್ಗೆ ಪಾತೆರೊಂದು ಈ ಪ್ರಕೃತಿ ಸೌಂದರ್ಯದ ಬಗ್ಗೆ ಮಾತ್ರ ಎಂಕ್ಲ ಪಾತೆರೊಂದಿತ್ತುನೆ ಅಂದ್ ಪನೊಲಿ. ಅವು ಬುಡ್ಲೆ ಎದುರು ಕತೆ ಪೋವೊಂದಿತ್ತು ಲೆಕ್ಕನೆ ಎಂಕ್ಲೆ ಎದುರು ಕತೆ ಪನ್ಪುನವೇ ಉಂತುದು ಪೋಂಡು ಈ ಸೀನರಿದ ಬಗ್ಗೆ ಪಾತೆರ್ನ ವಿಷಯನೇ ಬತ್ತೊಂದಿತ್ತುಂದು ಪನೊಲಿ. ಅಂಚ ಒಂಜಿ ಬಾರಿ ಸೋಕುದ ಸುಖಕರವಾಯಿನ ಪ್ರಯಾಣ ಅಂದ್ ಪನೊಲಿ. ಇಸ್ ಎಂಕ್ಲ ಕೊನೆಗಾದಲ ಒಡೆಗ್ ಮದಿಮಲೆನ ಎತ್ತಿ ಅಲ್ಲಿತ್ತೆ ಮದಿಮಲೆನ ದೃಷ್ಟಿ ದೆತ್ತೊಂದುಲ್ಲೆರ್. ಇನ್ನು ಸುಮಾರು ಎಂಕ್ಲ ಎದುರು ಕತೆನ್ ಪೂರ ಪಂಡ ಸುಮಾರು ದೂರ ಬೇತೆ ಇತ್ತುಂಡು ಮದಿಮಲೆನಲ್ಲಡೆ. ಆಂಡ ಫುಲ್ ಎಂಕ್ ವೀಡಿಯೋ ಮನ್ಪೆರೆ ಆಯಿಜಿ. ಈತೆಗೆ ಈ ವಿಡಿಯೋ ನಾನು ಎಂಡ್ ಮಂತೊಂದುಲ್ಲೆ. ತೂಯಿನೆಗ್ ಸೊಲ್ಮೆಲು.